ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಹರಿ ಓಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆಯಾಗಿರ್ತಕ್ಕಂಥ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂಥ ಗುರುಗಳಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಹನುಮಂತ ದೇವರು, ರಾಯರ ಮೃತ್ತಿಕಾ ಬೃಂದಾವನ ಜಯತೀರ್ಥರು, ವಿಜೇಂದ್ರ ತೀರ್ಥರು, ರಾಯರ ಮೃತ್ತಿಕಾ ಬೃಂದಾವನ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ 48 ಸಾಲಿಗ್ರಾಮ ಇರ್ತಕ್ಕಂಥ ಕ್ಷೇತ್ರದಲ್ಲಿ ರಾಯರು ಎಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ದಿನ ವಿಶೇಷವಾಗಿರ್ತಕ್ಕಂಥ ಸಂಚಿಕೆ ಮಕ್ಕಳಿಗೆ ಯಾವ ರೀತಿಯಾಗಿ ಸೇವೆಯನ್ನು ಮಾಡಿದಾಗ, ಸಣ್ಣ ಸಣ್ಣ ಮಕ್ಕಳಿರ್ತಾರೆ, ವಿದ್ಯೆ ಇರಲ್ಲ, ಒಳ್ಳೆ ಜ್ಞಾನ ಇರಲ್ಲ, ಅವ್ರಿಗೇನು ಮಾಡಬೇಕು ಅಂತ ಭಾಳ ಅದ್ಭುತವಾಗಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಯಾಕೆ ಅಂದರೆ ತಾಯಿ ಗರ್ಭದಲ್ಲಿರಬೇಕಾದ್ರೆ, ತಾಯಿಯ ಗರ್ಭದಲ್ಲೇ ಮಗು ಇರಬೇಕಾದ್ರೆ, ಆ ಗರ್ಭದಲ್ಲಿರಬೇಕಾದ್ರೆ ನಾವು ಭಗವಂತನ ಚಿಂತನೆ ಮಾಡಬೇಕಂತೆ. ಹೇಗೆ? ಭಾಗವತ, ಭಾರತ, ಸಂಗೀತ, ದೇವರ ನಾಮಗಳನ್ನು ಆ ದೇಹದಲ್ಲಿರ್ಬೇಕಾದ್ರೆ, ಹೊಟ್ಟೆಯಲ್ಲಿರಬೇಕಾದ್ರೇ ಇದನ್ನೆಲ್ಲ ಚಿಂತನೆ ಮಾಡಬೇಕಂತೆ ಹೆಣ್ಮಕ್ಕಳು. ಮಾಡಿದಾಗ ಅದಕ್ಕೆ ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತ್ತಿಗಳು ಎನುದಂದೇಳೋ ಲಕುಮಿಯಂತ ಮಾನ್ಯಳೋ ಛತ್ರ ಚಾಮರವೇ ಜನ ಪರ್ಯಂಕ ಪಾತ್ರ ರೂಪದಲ್ಲಿ ಮೆಂದು ಚಿತ್ರಚರಿತನಾದ ಹರಿಯ ನಿತ್ಯ ಸೇವೆ ಮಾಡುತ್ತಿಹಳೋ ಎನುದಂದೇಳೋ ಲಕುಮಿಯಂತ ಮಾನ್ಯಳೋ. ಇಂಥ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳನ್ನು ರಾಯರ ಹೆಸರೇಳಿ ರಾಯರ ಪೂಜೆಯನ್ನು ಮಾಡಿ ಆ ಬಸರಿಯಾಗಿದ್ದಾಗ, ಆಗ ಯಾಕೆ ಈ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಪ್ರಹ್ಲಾದ ರಾಜರಾದಾಗ ಅವರಿನ್ನೂ ಅವತಾರ ಮಾಡಿಲ್ಲ. ಪ್ರಹ್ಲಾದ ರಾಜರು ಗರ್ಭದಲ್ಲೇ, ತಾಯಿಯ ಗರ್ಭದಲ್ಲಿರಬೇಕಾದ್ರೇ ಭಾಗವತ, ರಾಮಾಯಣ, ವೇದಗಳನ್ನೆಲ್ಲ ಪ್ರತಿಯೊಂದನ್ನು ಆ ತಾಯಿಗೆ ಹೇಳ್ತಾ ಇದ್ದರೆ ಆ ಮಗು ಕೇಳ್ತಾ ಇತ್ತಂಥದ್ದು. ಆಗ ಒಳ್ಳೆ ಸತ್ಸಂಗ ಇರ್ತಕ್ಕಂಥ ಮಗು ಹುಡುತ್ತೆ ಅಂತ ಹೇಳುತ್ತೆ, ಮಕ್ಕಳಾಗತ್ತೆ ಅಂತ ಹೇಳುತ್ತೆ. ಅದಕ್ಕೋಸ್ಕರವಾಗಿ ಈ ಮಕ್ಕಳಲ್ಲಿ ವಿಶೇಷವಾಗಿ ಒಳ್ಳೆ ವಿದ್ಯೆ ಬರಬೇಕಾದ್ರೆ ಏನು ಮಾಡಬೇಕಪ್ಪ ಅಂದರೆ ಗುರುಗಳ ಸೇವೆ, ರಾಯರ ಅನುಗ್ರಹ, ಒಳ್ಳೆ ಸಂಸ್ಕಾರವನ್ನು ಕಲಿಸ್ಬೇಕಂತೆ ಮಕ್ಕಳಿಗೆ. ಮೊದಲನೇ ಸಲ ಆ ಕಲಿಸ್ತಾ ಇದ್ದಾಗ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಮಕ್ಕಳಿಗೆ ಒಳ್ಳೆ ಆರೋಗ್ಯದಲ್ಲಿ ಸಮಸ್ಯೆ ಇದ್ದಾಗ, ಆರೋಗ್ಯದಲ್ಲಿ ಮಕ್ಕಳು ಹುಟ್ಟಬೇಕಾದ್ರೆ ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆ ಆದಾಗ ಏನು ಮಾಡೋದು ಗುರುಗಳೇ ಅಂತ ಹೇಳ್ತಾರೆ. ಆದಿತ್ಯಾದಿ ನವಗ್ರಹ ದೇವತೆಗಳು, ಆ ನವಗ್ರಹ ದೇವತೆಗಳ ಒಂದು ವಿಶೇಷವಾಗಿರ್ತಕ್ಕಂಥ ಆ ಕಷ್ಟಗಳೆಲ್ಲ ಬರ್ತಾ ಇರುತ್ತೆ. ಅದಕ್ಕೋಸ್ಕರವಾಗಿ ಧನ್ವಂತರಿ ನಾಮಕನಾಗಿರ್ತಕ್ಕಂಥ ಪರಮಾತ್ಮನನ್ನು, ಅಂದರೆ ನರಸಿಂಹದೇವರನ್ನು ಸ್ಮರಣೆಯನ್ನು ಮಾಡಿ, ಆ ಆರೋಗ್ಯ ಚಿಕ್ಕ ಮಕ್ಕಳಲ್ಲೇ ಆರೋಗ್ಯ ಸಮಸ್ಯೆ ಇದ್ದಾಗ ಜೇನುತುಪ್ಪವನ್ನು ನರಸಿಂಹದೇವರಿಗೆ ಮತ್ತು ಹನುಮಂತ ದೇವರಿಗೆ ಅಭಿಷೇಕವನ್ನು ಮಾಡಿಸಿ, ರಾಯರಿಗೂ ಅಭಿಷೇಕವನ್ನು ಮಾಡಿದಾಗ ಆ ಚಮಚದಲ್ಲಿ ಒಂದು ತೊಟ್ಟು ಆ ಮಗುವಿಗೆ ಕುಡ್ಸೋಕ್ಕಾಗಲ್ಲ ಅಂದ್ರೂ ಆ ತಾಯಿನೇ ಕುಡಿದು ಆ ಹಾಲನ್ನು ಕುಡಿಯುತ್ತಲ್ಲ ಮಗು, ಅದರಿಂದ ಆ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾವುದೇ ರುಜಿನ ರೋಗಗಳಿದ್ದು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮಕ್ಕಳು ಬೆಳೀತಾ ಬೆಳೀತಾ ಅವ್ರಿಗೆ ಕಾಲಿನಲ್ಲಿ ಸ್ವಾಧೀನ ಸ್ವಲ್ಪ ಕಮ್ಮಿ ಇರುತ್ತೆ. ಆ ಸ್ವಾಧೀನ ಕಮ್ಮಿ ಇದ್ದಾಗ ನಾವೇನು ಮಾಡಬೇಕು ಗುರುಗಳೇ, ಪಾದದಲ್ಲೇ ಆಗಲಿ ಬೇರೆದಲ್ಲೇ ಆಗಲಿ ಅಂದಾಗ ಅದಕ್ಕೆ ತಾವೇನೂ ಮಾಡಬೇಕಾಗಿಲ್ಲ. ಪ್ರತಿದಿನ 5 ವರ್ಷಗಳ ಕಾಲ ಆ ಮಗುವನ್ನು ವಿಶೇಷವಾಗಿ ಸಾಕಬೇಕು ನಾವು. ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಎರಡೊತ್ತು ಮಗುವಿಗೆ ಬಿಸಿನೀರಿನ ಸ್ನಾನವನ್ನು ಮಾಡಿಸ್ಬೇಕು. ಆ ಸ್ನಾನವನ್ನು ಮಾಡಿಸಿದಾಗ ಗೋಪಿಚಂದನವನ್ನು ಒಂದು ತೊಟ್ಟು ಗೋಪಿಚಂದನವನ್ನು ಆ ನೀರಿನಲ್ಲಿ ಹಾಕಿ ಒಂದು ತೊಟ್ಟನ್ನು ಹಾಕಿ ಆ ಸ್ನಾನವನ್ನು ಮಾಡಿಸಿದಾಗ ಆ ಭಗವಂತ ವಿಶೇಷವಾಗಿ ಕೃಷ್ಣನ ಅನುಗ್ರಹ ಸಂಪೂರ್ಣವಾಗಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೆ ಆ ಗೋಪಿಕಾ ಸ್ತ್ರೀಯರೇ ಸ್ನಾನವನ್ನು ಮಾಡಿಸ್ದಂಗೆ ಆಗತ್ತೆ. ಆ ಗೋಪಿಕಾ ಸ್ತ್ರೀಯರು ಮುಟ್ಟಿದಾಗ ಆ ಮಗುವನ್ನು ಅದೆಲ್ಲ ವಿಶೇಷವಾಗಿ ಆ ಕಾಯಿಲೆ ಎಲ್ಲ ಹೋಗ್ತಕ್ಕಂಥ ಭಾಗ್ಯ ಇರುತ್ತೆ. ತದನಂತರ ಆ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಆ ಮಕ್ಕಳಿಗೆ ವಿದ್ಯೆನೇ ಇರೋದಿಲ್ಲ. ಯಾಕೆ ಗುರುಗಳು ಇಷ್ಟೆಲ್ಲ ನಾವು ಖರ್ಚು ಮಾಡಿ ಇಷ್ಟೆಲ್ಲ ಮಾಡಿದ್ರು ಅವನು ಯಾಕೋ ವಿದ್ಯೆನೇ ಇರಲ್ಲ ಅಂತ ಹೇಳುತ್ತೆ. ವಿದ್ಯೆ ಬರುತ್ತೆ, ಬರಲ್ಲ ಅಂತಲ್ಲ. ಅದಕ್ಕೆ ಅವ್ರು ಏನು ಮಾಡಬೇಕಪ್ಪ ಅಂತಂದರೆ ರಾಯರ ಪಾದೋದಕವನ್ನು ರಾಘವೇಂದ್ರ ಸ್ವಾಮಿಗಳ ಒಂದು ಸನ್ನಿಧಾನಕ್ಕೆ ಹೋಗಿ ರಾಯರ ಪಾದೋದಕ ಅಂತ ಬರುತ್ತೆ. ಯಾವುದು ಪಾದೋದಕ ಅಂತಂದರೆ ಸಾಯಂಕಾಲ ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ನಾವು ಎಲ್ಲ ಅಲಂಕಾರವನ್ನು ತೆಗೆದು ರಾತ್ರಿ ಆಗ ದೇವರನ್ನು ತೊಳೆಯುತ್ತೀರಿ, ರಾಯರನ್ನು ತೊಳೆಯುತ್ತೀರಿ. ನರಸಿಂಹದೇವರಾಗಿರ್ಬೋದು, ಮುಖ್ಯ ಪ್ರಾಣದೇವರಾಗಿರ್ಬೋದು, ರಾಯರು ವಿಶೇಷವಾಗಿ ಅವರ ಪಾದೋದಕವನ್ನು ಮಾಡ್ತೀರಿ. ಗಂಧವನ್ನು ಹಚ್ಚಿ ಎಲ್ಲವನ್ನು ಹಚ್ಚಿರ್ತಾರೆ ಬೆಳಗ್ಗೆ. ಆ ಪಾದೋದಕವನ್ನು, ಆ ಸ್ನಾನವನ್ನು ಮಾಡಿ ಪಾದೋದಕವಿರುತ್ತೆ, ಆ ಪಾದೋದಕವನ್ನು ಆ ಭಗವಂತನ ನೀರನ್ನು ತೊಳೆದಾಗ ಆ ನೀರನ್ನು ತೆಗೆದುಕೊಂಡು ಬನ್ನಿ, ಒಂದು ತೊಟ್ಟು ಸ್ವೀಕಾರವನ್ನು ಮಾಡಿ ಸ್ನಾನವನ್ನು ಮಾಡಿಸಿ ಅವನಿಗೆ ಒಳ್ಳೆಯ ವಿದ್ಯಾಭ್ಯಾಸ ಆಗ್ತಕ್ಕಂಥ ಭಾಗ್ಯ ಇರುತ್ತೆ, ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದರೆ ರಾಯರ ಪಾದೋದಕನೇ ವಿಶೇಷವಾಗಿರ್ತಕ್ಕಂಥದ್ದು, ಅವರು ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಮಕ್ಕಳನ್ನು ಬೆಳೆಸಬೇಕಾದ್ರೆ ಒಳ್ಳೆ ರೀತಿಯಾಗಿ, ಒಳ್ಳೆ ಜ್ಞಾನದಿಂದ, ಒಳ್ಳೆ ಸಂಪತ್ತಿಂದ ಬೆಳೆಸಬೇಕಂತೆ. ಅದಕ್ಕೋಸ್ಕರವಾಗಿ ಒಳ್ಳೆ ಸಂಸ್ಕಾರವನ್ನು ಕೊಡಬೇಕು ಮಕ್ಕಳಿಗೆ. ಆ ಸಂಸ್ಕಾರ ಆಗಿರ್ಬೇಕಪ್ಪ ಅಂತಂದರೆ ಆ ಮಕ್ಕಳನ್ನು 5 ವರ್ಷಗಳ ಕಾಲ ನಿಮ್ಮ ಮನೆಯಲ್ಲಿ ಮಗು ಇದ್ದಾಗ ಆ ಒಳ್ಳೆ ಸಂಸ್ಕಾರವನ್ನು ಕೊಡಿ. ಆ ಸಂಸ್ಕಾರ ಆಗಿರ್ಬೇಕಪ್ಪ ಅಂದರೆ ಆ ಸಂಸ್ಕಾರದಲ್ಲಿ ಭಗವಂತನ ಚಿಂತನೆ, ಭಗವಂತನಿಗೋಸ್ಕರ ಮಾಡಿಸಿ. ದೇವರು, ದೊಡ್ಡವರು, ಚಿಕ್ಕವರು ಇಂಥವೆಲ್ಲ ಒಂದು ಸಂಸ್ಕಾರವನ್ನು ಕಳಿಸಿ 5 ವರ್ಷದ ನಂತರ ಮಕ್ಕಳಿನ ಸ್ಕೂಲಿಗೆ ಹಾಕಿ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಇದ್ದಾಗಲೇ ಮಾತ್ರನೇ. ಅದಕ್ಕೆ ಹೇಳ್ತಾರೆ ದಾಸರು, ಹೇಳ್ತಾರೆ, ಏನು ಹೇಳ್ತಾರಪ್ಪ ಅಂತಂದರೆ, ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಠಿಸಿದವಗೆ ಹರ್ತೆಯಿಂದ ಸಲಹುತ್ತಿರುವ ಕರ್ತೃಕೇಶವ. ಯಾವಾಗಲೂ ಮನೆಯಲ್ಲಿ ಸತ್ಯವನ್ನು ಹೇಳಿ ಆ ಮಕ್ಕಳಿಗೆ ಬೇರೆ ಬೇರೆ ರೀತಿಯಲ್ಲಿ ಹೇಳ್ಕೊಡ್ಕೊಡ್ದು, ಒಳ್ಳೆ ರೀತಿ, ಒಳ್ಳೆ ಮಾರ್ಗ, ಒಳ್ಳೆ ಸಂಪತ್ತು, ಸತ್ಸಂಗವನ್ನು ಕಲಿಬೇಕು. ಸಂಘವಾಗಲಿ ಸಾಧು ಸಂಘವಾಗಲಿ, ಸಂಘದಿಂದ ಈ ಲಿಂಗ ದೇಹ ಭಂಗವಾಗಲಿ ಅಂತ ಹೇಳ್ತಾರೆ. ಅದಕ್ಕೆ ಒಳ್ಳೆ ಸಂಘವನ್ನು ಕೊಟ್ಟಾಗ ಆ ಮಕ್ಕಳಿಗೆ ಒಳ್ಳೆ ಸಂಘನೇ ಬರ್ತಾ ಇರುತ್ತಂತೆ. ನಾವು ಕೆಟ್ಟ ಸಂಘವನ್ನು ಕೊಟ್ಟಾಗ ಕೆಟ್ಟ ಬುದ್ಧಿನೇ ಬರ್ತಾ ಇರುತ್ತೆ. ಅದಕ್ಕೋಸ್ಕರವಾಗಿ ಇಂಥವೆಲ್ಲವನ್ನು ಮಾಡಿಕೊಂಡಾಗ ಮತ್ತು ಅದರಲ್ಲೂ ವಿಶೇಷವಾಗಿ ಮಕ್ಕಳಿಗೆ ಆ ನಕ್ಷತ್ರದಲ್ಲಿ ಒಂದು ದೋಷಗಳಿರುತ್ತೆ. ನಕ್ಷತ್ರ ದೋಷಗಳು ಏನು? ನಕ್ಷತ್ರ ದೋಷಗಳು ಅಂತಂದರೆ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಈ 12 ದ್ವಾದಶ ವಿಶೇಷವಾಗಿರ್ತಕ್ಕಂಥ ನಕ್ಷತ್ರಗಳಲ್ಲಿ ಹುಟ್ಟಿರ್ತಾರೆ ಮಕ್ಕಳು. ಆ ಒಂದೊಂದು ನಕ್ಷತ್ರಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ರುಜಿನ ರೋಗಗಳು ಇರ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಒಂದು ತೊಗರಿ ಬೇಳೆಯನ್ನು, ಹೆಸರು ಬೇಳೆಯನ್ನು, ಉದ್ದಿನ ಬೇಳೆಯನ್ನು ಇಂಥವೆಲ್ಲವನ್ನು ದಾನವನ್ನು ಮಾಡಿದಾಗ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿ ಕ್ಷೇತ್ರ ಆಗಿರ್ಬೋದು, ರಾಯರ ಕ್ಷೇತ್ರ ಆಗಿರ್ಬೋದು, ಎಲ್ಲಿ ಅನ್ನದಾನ ಆಗುತ್ತೆ ರಾಯರ ಮಠಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿ ಅಲ್ಲಿ ದಾನವನ್ನು ಕೊಡಿ, ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ ಆ ಮಕ್ಕಳಿಗೆ. ಈ ಮಕ್ಕಳಿಗೆ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ಹೇಳ್ಕೊಡಿ, ಗಂಡು ಮಕ್ಕಳಿಗೆ ರಾಯರ ಸ್ತೋತ್ರವನ್ನು ಹೇಳ್ಕೊಡಿ, ಹೆಣ್ಣು ಮಕ್ಕಳಿಗೆ ರಾಯರ ಜಯ ಜಯ ವಿವೇ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ ತುಂಗಾ ತೀರದಿ ರಾಘವೇಂದ್ರ ಮಂಗಳ ಮಹಿಮನೆ ರಾಘವೇಂದ್ರ ಅಂತ ಹೇಳ್ಬೋದು. ಇಲ್ಲ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬೋದು. ಇಂಥ ರಾಯರ ಸ್ಮರಣೆಯನ್ನು ಮಾಡಿದಾಗ ಅವರಿಗೆಲ್ಲ ಆ ರಾಘವೇಂದ್ರ ಸ್ವಾಮಿಗಳೇ ಒಳ್ಳೆ ಜ್ಞಾನವನ್ನು, ಒಳ್ಳೆ ಸಂಪತ್ತನ್ನು, ಒಳ್ಳೆ ವಿದ್ಯೆಯನ್ನು ಆ ಮಕ್ಕಳಿಗೆ ಕೊಡ್ತಕ್ಕಂಥವ್ರಾಗ್ತಾರೆ. ಇಂಥ ಮಕ್ಕಳು ಎಲ್ಲರಿಗೂ, ಆ ಮಕ್ಕಳು ಎಲ್ಲರಿಗೂ ಅವರ ಮನೆಯ ಮನೆ ಮಕ್ಕಳಾಗಿರ್ತಕ್ಕಂಥವ್ರು ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ. ಮಕ್ಕಳಿಗೆ ನಿಮ್ಮ ತಂದೆ ತಾಯಿ ಅನುಗ್ರಹವನ್ನು ಮಾಡ್ತೀವಿ, ನಿಮ್ಮ ತಂದೆ ತಾಯಿ ಸೇವೆ ಮಾಡ್ತಕ್ಕಂಥ ಭಾಗ್ಯ ಕೊಡಿ, ಆ ತಾತ ಅಜ್ಜಿಯನ್ನು ಚೆನ್ನಾಗಿ ನೋಡ್ಕೊಳತಕ್ಕಂಥ ಭಾಗ್ಯ ಕೊಡ್ರಿ. ಇಂಥವೆಲ್ಲ ಮಾಡಿದಾಗ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರೆ. ಒಳ್ಳೆ ಜ್ಞಾನ ಬರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಯಾವುದೇ ಒಂದು ಸಮಸ್ಯೆಗಳಿದ್ರೂ ಕಾಮೆಂಟ್ ಮುಖಾಂತರವಾಗಿ ನಮಗೆ ತಿಳಿಸಿ. ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಹತ್ರ ನಾವು ತಿಳಿಸ್ತೀರಿ. ಅವ್ರು ಏನು ನುಡಿಸ್ತಾರೋ ಆ ನುಡಿಗಳನ್ನು ನಿಮಗೆ ಮುಂದೆ ಇಡ್ತೀರಿ. ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।